ಎಲ್ರಿಗೂ ನಮಸ್ಕಾರ. ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಕೆಲವರು ನನಗೆ ಮೆಸೇಜ್ ಮಾಡಿ ಕೇಳಿದ್ರಿ, ಶಿವರಾತ್ರಿ ಪೂಜೆ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿವತ್ತು ದೇವ್ರ ಮನೆಯಲ್ಲಿ ಪೂಜೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮನೆ ಹೊರಗಡೆ ಹಾಲೊಳಗಡೆ ಎಲ್ಲಾದರೂ ಪೀಠ ಹಾಕಿ, ಪೀಠದ ಮೇಲೆ ಬಟ್ಟೆ ಹಾಕಿ, ನೀವು ಅದ್ರ ಮೇಲೆ ಅಕ್ಕಿ ಇಟ್ಟು ದೇವ್ರ ಫೋಟೋ ಇಟ್ಟು ಕೂಡ ಪೂಜೆ ಮಾಡ್ಕೋಬೋದು, ಅಥವಾ ದೇವ್ರ ಮನೆಯಲ್ಲೂ ಮಾಡ್ಬೋದು. ನಿಮ್ಮ ಹತ್ರ ಲಿಂಗ ಇತ್ತು ಅಂದರೆ ಲಿಂಗಕ್ಕೆ ನೀವು ಪಂಚಾಮೃತ ಅಭಿಷೇಕ ಮಾಡಬೇಕಾಗತ್ತೆ. ತಪ್ಪದಿರ ನಾಳೆ ಮಾತ್ರ ನೀವು ಪಂಚಾಮೃತ ಅಭಿಷೇಕ ಮಾಡಿ ಹಾಲು, ಮೊಸರು, ತುಪ್ಪ, ಎಳ್ನೀರು, ಜೇನುತುಪ್ಪ ಎಲ್ಲನೂ ಹಾಕಿ ನೀವು ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಸಾಧ್ಯ ಆಯಿತು ಅಂದರೆ ಬಿಲ್ಪತ್ರೆಯಿಂದ ಅಷ್ಟೋತ್ತರ ಮಾಡಿ ಅಥವಾ ಲಿಂಗಾಷ್ಟಕಂ ಪಠನೆ ಮಾಡಿ ತುಂಬಾ ಒಳ್ಳೆಯದು. ನಾಳೆ ಪೂರ್ತಿ ದಿನ ನೀವು ಸಾಧ್ಯ ಆದಷ್ಟು ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ನಾಳೆ ನೀವು ಏಕಾದಶಿ ದಿನ ಪಾಲನೆ ಮಾಡುವಂಥ ಉಪವಾಸ ಮಾಡುವಂಥ ಅವಶ್ಯಕತೆ ಬೀಳಲ್ಲ. ನಾಳೆ ನೀವು ಪೂರ್ತಿ ದಿನ ಉಪವಾಸ ಮಾಡಿ ಹಾಲು ಹಣ್ಣನ್ನು ಸ್ವೀಕರಿಸ್ಬೋದು. ನಿಮಗೇನಾದರೂ ಒಂದು ವೇಳೆ ಹಸಿವಾದರೆ ಗೋಧಿ ಹುಗ್ಗಿ, ಅವಲಕ್ಕಿ ಇಂಥದನ್ನು ನೀವು ಸೇವನೆ ಮಾಡ್ಬೋದು. ಹಾಗೆ ನಾಳೆ ಸಾಧ್ಯ ಆಗೋ ಮಟ್ಟಿಗೆ ನೀವು ಎಷ್ಟು ಉಪವಾಸ ಇರೋಕ್ಕಾಗುತ್ತೋ ಅಷ್ಟು ಉಪವಾಸ ಇರೋಕ್ಕೆ ಪ್ರಯತ್ನ ಮಾಡಿ. ಹಾಗೆ ರಾತ್ರಿ ಜಾಗರಣೆ ಕೂಡ ನಿಮ್ಮ ಕೈಲಿ ಎಷ್ಟು ಮಟ್ಟಿಗಾಗುತ್ತೋ ಅಷ್ಟು ಮಟ್ಟಿಗೆ ನೀವು ಜಾಗರಣೆ ಇರೋದಕ್ಕೆ ಸಾಧ್ಯ ಆದಷ್ಟು ಹನ್ನೆರಡು ಗಂಟೆ ತನಕನಾದರೂ ನೀವು ಜಾಗರಣೆ ಇರೋದಕ್ಕೆ ಪ್ರಯತ್ನ ಮಾಡಿ. ಆರೋಗ್ಯ ಸಮಸ್ಯೆ ಇಟ್ಕೊಂಡು ಉಪವಾಸ ವ್ರತಾಚರಣೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ದೇವರ ಹತ್ರ ನಿಷ್ಠೆಯಿಂದ ಕಠಿಣವಾಗಿ ನಾವು ಖಂಡಿತ ಶಿವರಾತ್ರಿ ಆಚರಣೆ ಮಾಡ್ತೀನಿ ಅನ್ನೋವಂಥವ್ರು ನಾಳೆ ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದು ಸ್ನಾನ ಮುಗಿಸ್ಕೊಂಡು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು, ಸ್ವಾಮಿ ನಾನು ನಿನ್ನ ಸೇವೆ ಮಾಡೋಣ ಅಂದ್ಕೊಂಡಿದ್ದೀನಿ, ಉಪವಾಸ ಹಾಗೆ ಜಾಗರಣೆನ ಮಾಡ್ತಾಯಿದ್ದೀನಿ, ನನಗೆ ನನ್ನ ಉಪವಾಸ ವ್ರತಾಚರಣೆ ಮಾಡೋದಕ್ಕೆ ಶಕ್ತಿ ಕೊಟ್ಟು ನೀನು ನನ್ನ ಜೊತೆ ನಿಂತು ನನಗೆ ಈ ವ್ರತಾಚರಣೆ ನಡೆಸ್ಕೊಡು ಅಂತ ಕೇಳಿಕೊಂಡು ದೇವ್ರ ಹತ್ರ ನಿಮ್ಮ ಮನಸ್ಸಿನ ಏನೇ ಇಷ್ಟಾರ್ಥಗಳನ್ನ, ನಿಮ್ಮ ಬೇಡಿಕೆಗಳನ್ನೆಲ್ಲ ದೇವರಿಗೆ ಒಪ್ಪಿಸ್ಕೊಂಡು ನೀವು ಪೂರ್ತಿ ದಿನ ಉಪವಾಸ ಇರಬೇಕಾಗತ್ತೆ. ಪೂರ್ತಿ ದಿನ ಉಪವಾಸ ಇದ್ದು ಶಿವನಾಮ ಸ್ಮರಣೆ ಮಾಡಿ ಹತ್ರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಸಾಧ್ಯ ಆದಷ್ಟು ಶಿವನಾಮ ಸ್ಮರಣೆ ಮಾಡ್ತಾಯಿರಿ, ಓಂ ನಮಃ ಶಿವಾಯ ಅಂತ ಹೇಳಿ. ರಾತ್ರಿ ಆದಷ್ಟು ಜಾಗರಣೆ ಮಾಡೋಕ್ಕೆ ಯಾವ್ದಾದ್ರು ಶಿವನ ದೇವಸ್ಥಾನಗಳಲ್ಲಿ ಹೋಗಿ ಅಲ್ಲಿ ನೀವು ಜಾಗರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಜನರ ಜೊತೆ ಸೇರಿದ್ರೆ ಯಾವ್ದಾದ್ರು ಭಜನೆಗಳು, ಕಾರ್ಯಕ್ರಮಗಳು ನಡೆಯುವಂಥ ಜಾಗದಲ್ಲಿ ನಿಮಗೆ ನಿದ್ರೆ ಬರದೇ ಇರೋ ಹಾಗೆ ಆದಷ್ಟು ನೀವು ಅದನ್ನು ತಡೆಗಟ್ಕೋಬೋದು. ಹಾಗೆ ನಾಳೆ ಪೂರ್ತಿ ಶಿವ ಅಷ್ಟೋತ್ರನ ಪಠನೆ ಮಾಡಿ. ಹಾಗೆ ಟಿ ವಿ ನೋಡೋದು, ಮೊಬೈಲ್ ನೋಡಿಕೊಂಡು ಉಪವಾಸ ವ್ರತಾಚರಣೆ ಮಾಡೋದನ್ನ ಆದಷ್ಟು ನಿಯಮ ನಿಷ್ಠೆಯಿಂದ ನಾಳೆ ಶಿವರಾತ್ರಿ ವ್ರತಾಚರಣೆ ಮಾಡಿ. ಹಾಗೆ ನಾಳೆ ಈಶ್ವರ ದೇವರಿಗೆ ತುಂಬಾನೇ ಪ್ರಿಯವಾಗಿರುವಂಥ ದೀಪ ಇದು ತೆಂಗಿನಕಾಯಿ ದೀಪ. ಈ ದೀಪನ ಈಶ್ವರ ದೇವರಿಗಷ್ಟೇ ಹಚ್ಚೋದು. ಈ ದೀಪನ ಪ್ರತಿ ಸೋಮವಾರ, ಶಿವರಾತ್ರಿ ಹಬ್ಬ, ಕಾರ್ತಿಕ ಮಾಸದಲ್ಲಿ ಹಚ್ಚಬೇಕು. ತುಂಬಾ ಒಳ್ಳೆಯದು. ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ಈ ದೀಪ ಹಚ್ಚೋದಕ್ಕೆ ಒಂದು ತಟ್ಟೆ ಮೇಲೆ ಓಂಕಾರ ಬರೆದು ಗಂಧ ಕುಂಕುಮ ಇಟ್ಟು ಅದ್ರ ಮೇಲೆ ಅಕ್ಕಿನ ಹರಡಿ ತೆಂಗಿನಕಾಯಿ ಮೇಲೆ ವಿಭೂತಿ ಬಳಿದು ಗಂಧ ಕುಂಕುಮ ಇಟ್ಟು ತೆಂಗಿನಕಾಯಿ ಮೇಲೆ ಐದು ಬೊಟ್ಟುಗಳನ್ನ ಇಟ್ಟಿದ್ದೀನಿ. ಮೂರು ಬೊಟ್ಟುಗಳನ್ನ ಯಾವುದೇ ಕಾರಣಕ್ಕೂ ಇಡಬೇಡಿ, ಐದು ಬೊಟ್ಟುಗಳನ್ನ ಇಡಿ. ಹಾಗೆ ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ನೀವು ಸಾಧ್ಯ ಆದಷ್ಟು ತುಪ್ಪದಿಂದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಪ್ಪದಿಂದ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಸಾಧ್ಯ ಆದಷ್ಟು ತುಪ್ಪ ದೀಪ ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಹಾಗೆ ನಾಳೆ ದಿನ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದ್ರೆ ಅದು ಕೂಡ ತುಂಬಾ ಒಳ್ಳೆಯದು. ಆ ವಿಡಿಯೋನು ಕೂಡ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ಒಂದ್ಸಾರಿ ನೋಡ್ಬೋದು ನೀವು. ಇಲ್ಲಿ ನಾನು ಜೋಡಿ ಮೂರು ಬತ್ತಿಗಳನ್ನ ಇಡ್ತಾ ಇದ್ದೀನಿ. ಈಶ್ವರ ಮುಕ್ಕಣ್ಣೇಶ್ವರ, ಆದ್ದರಿಂದ ನಾನು ಮೂರು ಬತ್ತಿಗಳನ್ನ ಇಟ್ಟಿದ್ದೀನಿ. ಈಶ್ವರ ದೇವರಿಗೆ ಶಂಖಪುಷ್ಪ ಹೂವು, ತುಂಬೆ ಹೂವು ತುಂಬಾ ಪ್ರಿಯವಾಗಿರುವಂಥ ಹೂವು. ಈ ಹೂವನ್ನ ಇಟ್ಟು ಪೂಜೆ ಮಾಡಿದ್ರೆ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ ಅಂತ ಹೇಳ್ತಾರೆ. ನಿಮ್ಗೇನಾದರೂ ಸಿಕ್ತು ಅಂದರೆ ಈ ಹೂವುಗಳನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಹಾಗೆ ನಾಳೆ ದತ್ತೂರಿ ಕಾಯಿ ಅಂತ ಸಿಗುತ್ತೆ, ಮನೆ ಅಕ್ಕಪಕ್ಕ ಹೂ ಮಾರೋರು ನಾಳೆ ಆ ಕಾಯಿನ ಕೂಡ ಮಾರ್ತಾ ಇರ್ತಾರೆ.
ಕೂಡ ಸಿಗುತ್ತೆ.
ಹಾಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಒಂದು ವೇಳೆ ನಿಮ್ಗೆ ಆ ಕಾಯಿ ಗೊತ್ತಾಗ್ಲಿಲ್ಲ ಅಂದರೆ ನೀವು ಗೂಗಲಲ್ಲಿ ದತ್ತೂರಿ ಕಾಯಿ ಅಂತ ಹಾಕಿದ್ರೆ ಬರುತ್ತೆ ಇಮೇಜು, ಅದನ್ನು ನೋಡ್ಕೋಬೋದು. ಒಂದು ವೇಳೆ ನಿಮ್ಗೆ ಆ ಕಾಯಿ ಸಿಕ್ಕರೆ ಆ ಕಾಯಿನ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಈಗ ದೇವ್ರ ಪೂಜೆ ಎಲ್ಲ ಆಯಿತು. ನಾನು ದೇವರಿಗೆ ಬಿಲ್ವ ಪತ್ರೆಯಿಂದ ಅಷ್ಟೋತ್ತರ ಪಠನೆ ಮಾಡ್ತಾ ಇದ್ದೀನಿ. ಬಿಲ್ವ ಪತ್ರೆಯಿಂದ ನೂರ ಎಂಟು ಶಿವನಾಮಗಳನ್ನ ಸ್ಮರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ದೇವ್ರಿಗೆ ನೀವು ನಾಳೆ ನೈವೇದ್ಯಕ್ಕೆ ತಂಬಿಟ್ಟನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಆಗಲಿಲ್ಲ ಅಂದರೆ ನಿಮ್ಗೆ ಏನು ಅನುಕೂಲ ಆಗುತ್ತೋ ಅದನ್ನೇ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ. ಹಾಲು ಹಣ್ಣನ್ನು ಇಟ್ಟು ಕೂಡ ನೀವು ದೇವ್ರಿಗೆ ಪೂಜೆ ಮಾಡ್ಬೋದು. ನಾನಿಲ್ಲಿ ದೇವ್ರಿಗೆ ಹಾಲನ್ನು ಇಟ್ಟಿದ್ದೀನಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಶಿವರಾತ್ರಿ ವ್ರತಾಚರಣೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.